Hello friends, Sandalwood ನಟ ದರ್ಶನ್ ಅಂದರೆ ಇಂದಿಗೂ ಕೂಡ ಎಷ್ಟೋ ಜನರಿಗೆ ತುಂಬಾ ಪ್ರೀತಿ. ಹೌದು, ಇವರನ್ನು ಯಾವ ಕಾರಣಕ್ಕೂ ಕೂಡ ಅವರ ಅಭಿಮಾನಿಗಳು ಬಿಟ್ಟು ಕೊಡಲ್ಲ. ಇವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಇವರಿಗೆ ಕಾವಲಾಗಿ ನಿಂತ್ಕೊತಾರೆ. ಎಷ್ಟೇ ನಟರು ಬರಲಿ ಅಥವಾ ಎಷ್ಟೇ ಜನ ನಟರು ಹೋಗಲಿ, ಈ D Boss ಅವರ ಕ್ರೇಜನ್ನು ಬೀಟ್ ಮಾಡೋರು ಯಾರು ಹುಟ್ಟಿಲ್ಲ ಅಂತಲೇ ಹೇಳ್ಬೋದು. ಹೌದು, ಇವರಿಗಿರುವಷ್ಟು ಅಭಿಮಾನಿಗಳು ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಮಾಸ್ ಲುಕ್ಕನ್ನು ನೋಡಿದರೆ ಇವರ ಅಭಿಮಾನಿಗಳು ಥಿಯೇಟರ್ನಲ್ಲಿ ಚಪ್ಪಾಳೆ ತಟ್ಟಿ ಶಿಳ್ಳೆ ಹೊಡೆಯುತ್ತಾರೆ. ಒಬ್ಬ ಸಾಮಾನ್ಯ ನಟನಿಂದ ಈ ಮಟ್ಟಕ್ಕೆ ಬೆಳೆದು ಸ್ಯಾಂಡಲ್ವುಡ್ನಲ್ಲಿ ಒಬ್ಬ ಟಾಪ್ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ಕನ್ನಡ ಎಂದರೆ ತುಂಬಾ ಇಷ್ಟಪಡುವ D Boss ಅವರು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ನಟಿಸುವುದಿಲ್ಲ. ಆದರೂ ಕೂಡ ಇವರಿಗಿರುವ ಅಭಿಮಾನಿಗಳು ಬೇರೆ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಕೇವಲ ಸಾಮಾನ್ಯ ಜನರಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಿಗೂ ಕೂಡ D Boss ಅಂದರೆ ತುಂಬಾ ಇಷ್ಟ. ಇಂದು ಒಂದು ವೇದಿಕೆಯಲ್ಲಿ ಮಾತನಾಡಿದ ರವಿಚಂದ್ರನ್ ಅವರು, ನನ್ನ ಮಗ ದರ್ಶನ್ ಸ್ಯಾಂಡಲ್ವುಡ್ನ ರಾಜ,ಅವನನ್ನು ಯಾರು ಮುಟ್ಟೋಕ್ಕೆ ಆಗಲ್ಲ ಅಂತ ಡೈರೆಕ್ಟಾಗಿ ಖಡಕ್ಕಾಗಿ ಹೇಳಿಬಿಟ್ರು. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.